ನಗುತ್ತಿರುವೆಯ ಶ್ರೀ ಶ್ರೀನಿವಾಸ ನನ್ನ ನೋಡಿ, ನಗುತ್ತಿರುವೆಯ ಶ್ರೀನಿವಾಸ ನನ್ನ ನೋಡಿ, ನಗುತ್ತಿರು ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ. ನಗುವಿನಲ್ಲಿ ನಾಟಕವಿಲ್ಲ, ವ್ಯಂಗ್ಯವಿಲ್ಲ, ಕಾರಣವೇನು ತಿಳಿಯಲಿಲ್ಲ, ನಗುತ್ತಿರುವೆಯ ಶ್ರೀನಿವಾಸ, ನಗುತ್ತಿರುವೆಯ ಶ್ರೀನಿವಾಸ. ನಿನ್ನ ನಗು ಮುಖದ ಮೆರುಗು ಕೊಡುವ ಮನಸ್ಸು ತುಂಬಿ ಹೋಗಿದೆಯಾ, ನಿನ್ನ ನಗುವ ಕಾರಣ ತಿಳಿಯುವ ಮನಸ್ಸು ಆಗದಿರುವುದು ಶ್ರೀ ಶ್ರೀನಿವಾಸ. ಜಗದ ನಗು ನಿನ್ನಲ್ಲೇ ಹೊಂದಿ ಜಗದ ಮುಖ ನೋಡಲು ನಗುವನ್ನು ನೋಡಲು ಆಸೆಯೇ, ಜಗವ ನಗುವನ್ನು ನೋಡಲು ಆಸೆಯೇ. ಕಣ್ಣಿಗೆ ಹಿತಕರ ಏಳು ಬೆಟ್ಟದ ಒಡೆಯ ಶೇಷಾದ್ರಿವಾಸ ವೆಂಕಟೇಶ, ಕಷ್ಟದಲ್ಲಿರುವಾಗಲೂ ನಗುವಿರಲಿ ಎಂಬ ಸಂದೇಶ ಜನರಿಗೆ ಸಾರುತ್ತಿರುವೆಯ ದೇವ. ಜಗನ್ನಾಥ ಜನಾರ್ದನ ವಿಷ್ಣುವಿನ ಅವತಾರ ನಗುಮುಖದ ಕಾರಣ ತಿಳಿಸಯ್ಯ, ನಗುಮುಖ ಕಾರಣ ತಿಳಿಸಯ್ಯ. ಆಯಾಸಗೊಂಡು ಗಿರಿಶಿಖರಗಳನ್ನೇರಿ ನಿನ್ನ ಕಾಣಲು ನಿನ್ನ ದರ್ಶನಕ್ಕೆ ಬರುವುದು ನಮ್ಮ ಕೆಲಸ, ಬರುವುದು ನಮ್ಮ ಕೆಲಸ. ಆಯಾಸಗೊಂಡು ನೋಡಿ ನಗುತ್ತಿರುವೆಯ, ಆಯಾಸಗೊಂಡು ನೋಡಿ ನಗುತ್ತಿರುವೆಯ, ನಗಿಸಲು ಶ್ರಮಿಸುತ್ತಿರುವೆಯ ಗೋವಿಂದನೇ, ವೆಂಕಟಾಧಿಪತಿ ದಾಸ ಪ್ರಯತ್ನಿಸುತ್ತಿದೆಯಾ, ನಗುವಿಗೆ ಅರ್ಥ ತಿಳಿಸಿ, ನಗು ಜಗಕ್ಕೇನಯ್ಯ, ನಗು ಜಗಕ್ಕೇನಯ್ಯ. ಎರಡು ಮಾತನ್ನು ಮಾತಾಡೋಕ್ಕೆ ಧನ್ಯವಾದಗಳು.